ಆತ್ಮೀಯರೇ ನಮಸ್ಕಾರ. LAYA SANGEET LOKA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮೆಲ್ಲರ ಪ್ರೀತಿಯ ಮುದ್ದು ಚಿಕ್ಕಯ್ಯ, ಅಂದರೆ ಚಿಕ್ಕಪ್ಪ ಸನದಿ. ಆತ್ಮೀಯ ಸದ್ಭಕ್ತರೇ, ಇವತ್ತಿನ ದಿವಸ ನಾವು ಅಥಣಿಯ ಸುಕ್ಷೇತ್ರ ಗಚ್ಚಿನ ಮಠದಲ್ಲಿ Murughendra Shivayogiಗಳ ಕರ್ತೃ ಗದ್ದಿಗೆ ಹತ್ರ ಇದ್ದೇವೆ. ಇವತ್ತು ನಡೆಯುವ ರಾತ್ರಿ 9 ಗಂಟೆಗೆ ಪ್ರಾರಂಭವಾಗುವ ಮಹಾಶಿವರಾತ್ರಿ ನಿಮಿತ್ತ ಅಹೋರಾತ್ರಿ ಭಕ್ತಿ ಸಂಗೀತ ಜಾಗರಣೆ ಕಾರ್ಯಕ್ರಮ ನಡೆಯುತ್ತೆ. ಆ ಕಾರ್ಯಕ್ರಮದ ಲೈವ್ ನಮ್ಮ LAYA SANGEET LOKA YouTube ಚಾನಲಲ್ಲಿ ಬರುತ್ತೆ. ಎಲ್ಲರೂ ಈ ಒಂದು ಸಂಗೀತದಲ್ಲಿ, ಭಕ್ತಿ ಸಂಗೀತದಲ್ಲಿ ಭಾಗವಹಿಸಿ ಈ ಭಕ್ತಿ ಸಂಗೀತವನ್ನು ಆಲಿಸಿ ಆ ಗುರುವಿನ ಕೃಪೆಗೆ ತಾವೆಲ್ಲರೂ ಪಾತ್ರರಾಗಬೇಕೆಂದು ತಮ್ಮ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಸರಿಯಾಗಿ 9 ಗಂಟೆಗೆ ಪ್ರಾರಂಭವಾಗುವ ಅಹೋರಾತ್ರಿ ಭಕ್ತಿ ಸಂಗೀತ ಜಾಗರಣೆ ಕಾರ್ಯಕ್ರಮದ ಮಹಾಶಿವರಾತ್ರಿ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ನಡೆಯುತ್ತೆ. ಇಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ LAYA SANGEET LOKA YouTube ಚಾನಲಲ್ಲಿ ತಾವೆಲ್ಲರೂ ನೋಡಬಹುದು. ಇನ್ನು ಹೇಳಿದ್ರೆ ಯಾರು ಬೇಕಾದ್ ನೋಡ್ತಾರೆ ಸರ್. ಎಲ್ಲ.